ಹಾಯ್ ಎಲ್ರಿಗೂ ನಮಸ್ಕಾರ. Kamakshi Kumar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಶನಿವಾರದ್ದು ಭಾನುವಾರದ್ದು ಲಾಗಾಗಿರುತ್ತೆ. ನಾವು ವಾಕ್ ಹೋಗ್ತೀವಲ್ಲ, ಅಲ್ಲಿ ನಾವು ಕೂತಿದ್ವಿ ನೋಡೋ ದೊಡ್ಡ ಮರಗಳಿದ್ವಿ. ಆ ಮರಗಳು ನೋಡೋಕ್ಕೆ ಖುಷಿ ಆಗುತ್ತೆ. ಅದೆಷ್ಟು ದೊಡ್ಡ ಮ ಸುಮಾರು ವರ್ಷದ ಮರ ಅನಿಸುತ್ತೆ. ದೊಡ್ಡ ದೊಡ್ಡ ಮರಗಳಿದೆ ಅಲ್ಲಿ ಸುಮಾರು ವರ್ಷದ್ದು. ಹಂಗಾಗಿ ವಾಕೆಲ್ಲ ಮುಗಿಸ್ಕೊಂಡು ಬಂದ್ವಿ. ಮುಗಿಸ್ಕೊಂಡು ಬಂದು ನಾವು ಇನ್ನು ಎಂದಿನಂತೆ ಮನೆ ಕೆಲಸಗಳು ಮುಗಿಸ್ಕೊಂಡು ಬಟ್ಟೆ ಎಲ್ಲ ತೊಳೆಯೋದಿತ್ತು, ಸೀರೆ ಎಲ್ಲ ಒಗಿಬೇಕಿತ್ತು. ಸೀರೆ ಎಲ್ಲ ತೊಳೆದಾಕಿ ಬಟ್ಟೆ ಎಲ್ಲ ಒಣಗಾಕಿ ದಿನನಿತ್ಯದ ಮಾಮೂಲಿ ಕೆಲಸ ಎಲ್ಲ ಮಾಡಿಕೊಂಡು ನಾನಿವತ್ತು ಮಸೊಪ್ಪು ಸಾರು ಮಾಡೋಣ ಅಂತ. ಮಸೊಪ್ಪು ಸಾರು ತುಂಬ ದಿನ ಆಗಿತ್ತು ಮಾಡಿ. ಎಲ್ಲ ಥರ ಸೊಪ್ಪು ತಂದಿದ್ದರು, ಪಾಲಕ್ಕು, ಲಾಳಿ, ಸಬ್ಬಸಿಗೆ, ದಂಟು, ಹಾಗೆ ಮೆಂತ್ಯ ಸೊಪ್ಪು ಎಲ್ಲ ತಂದಿದ್ದರು. ಎಲ್ಲ ಸೊಪ್ಪನ್ನು ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡು ಫ್ರಿಡ್ಜ್ಗೆ ಇಟ್ಕೊಬಿಡ್ತೀನಿ. ಹಾಗೆ ಅದನ್ನು ಸ್ವಲ್ಪ ಹೊತ್ತು ನೆನೆ ಹಾಕಬೇಕು ಸೊಪ್ಪನ್ನು. ಎಲ್ಲ ಕುಯ್ದ್ಬಿಟ್ಟು ನೆನೆ ಹಾಕಬಾರ್ದು. ಮೊದಲೇ ಸೊಪ್ಪು ತೆಗ ಕ್ಲೀನ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಇಟ್ಟಿರ್ತೀವಲ್ಲ ಫ್ರಿಡ್ಜಲ್ಲಿ, ಅದನ್ನೇ ನಾವು ಟಬ್ಬಿಗೆ ಹಾಕ್ಬಿಟ್ಟು ನೆನೆ ಹಾಕ್ಬಿಡ್ಬೇಕು. ಅದು ಚೆನ್ನಾಗಿ ಜಾಲಿಸಿ ಜಾಲಿಸ್ದಂಗೆ ತೊಳಿಬೇಕು. ಒಂದು ಹತ್ತು ನಿಮಿಷ ನೆನೆ ಹಾಕ್ಬಿಡ್ಬೇಕು. ಆಮೇಲೆ ಅದನ್ನು ಹೋಗ್ಬಿಟ್ಟು ಚೆನ್ನಾಗಿ ಜಾಲ್ಸಿ ತೊಳಿಬೇಕು. ಯಾಕೆ ಅಂದರೆ ತುಂಬ ಮಣ್ಣಿರುತ್ತೆ ಅದರಲ್ಲಿ, ಮಣ್ಣು ಸಣ್ಣ ಸಣ್ಣ ಇದೆಲ್ಲ ಇರುತ್ತೆ. ಹಂಗಾಗಿ ಅದು ಚೆನ್ನಾಗಿ ಒಂದು ನಾಲ್ಕು ಸಲ ತೊಳ್ಕೊತೀನಿ. ಅದು ತೊಳ್ದು ತೊಳ್ದು ನಾಲ್ಕು ಸಲ ಒಂದು ಪ್ಲೇಟ್ಗೆ ಹಾಕೋತೀನಿ. ಪ್ಲೇಟ್ಗೆ ಹಾಕೊಂಡು ಆಮೇಲೆ ನೋಡಿ ಕೆಳಗಡೆ ಮಣ್ಣಿದೆ, ಅದರಲ್ಲಿ ಕೆಳಗಡೆ ಸಣ್ಣ ಮಣ್ಣಿರುತ್ತೆ. ಅದನ್ನೆಲ್ಲ ನೆನೆಸ್ಬಿಟ್ರೆ ಕೆಳಗಡೆ ನಿಂತಿರುತ್ತೆ. ಆವಾಗ್ನವಾಗ ನೀಟಾಗಿ ಆಗುತ್ತೆ. ಇಲ್ಲಾಂದರೆ ಮೊಟ್ಟೆ ಒಳಗೆಲ್ಲ ಮಣ್ಣೆಲ್ಲ ಹೋಗ್ಬಿಡುತ್ತೆ ನೀಟಾಗಿ ತೊಳೆದಿಲ್ಲ ಅಂದರೆ. ಹಾಗೆ ಹೆಚ್ಚಿಬಿಟ್ಟು ತೊಳಿಬಾರ್ದು. ದಪ್ಪ ಸೊಪ್ಪು ಹಂಗೆ ಇರುತ್ತಲ್ಲ, ನೀಟ್ ಮಾಡ್ಕೊಂಡಿರ್ತೀವಲ್ಲ ಹಂಗೆ ತೊಳಿಬೇಕು. ಇಲ್ಲಾಂದರೆ ಹೆಚ್ಚಿದಾಗ ಅದು ಮಣ್ಣು ಬಂದ್ಬಿಡುತ್ತೆ ಜೊತೆಗೆ. ನಾನು ಒಂದು ಮೂರು ನಾಲ್ಕು ಸಲ ತೊಳ್ಕೊಂಡೆ, ನೀಟಾಗಿ ತೊಳ್ಕೊಂಡೆ. ಸೊಪ್ಪು ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಸೊಪ್ಪು ಎಷ್ಟು ತಿಂತೀವೋ ಅಷ್ಟು ಒಳ್ಳೆಯದು. ಹಾಗೆ ನಮ್ಮನೇಲಿ ಈ ಥರ ಈ ಥರ ಡಬ್ಬಿಗಳಿಗೆಲ್ಲ ಬೇಳೆಕಾಳುಗೆಲ್ಲ ಜೋಡಿಸ್ಕೊಂಡಿದ್ದೀನಿ. ಹಾಗೆ ಬೇಳೆ ತಗೊಂಡೆ ನಾನು, ಮೂರು ಥರ ಬೇಳೆ ಹಾಕಿದ್ದೀನಿ ಇದಕ್ಕೆ ನಾನು ಮಸೊಪ್ಪು ಸಾರಿಗೆ. ತೊಗರಿ ಬೇಳೆ, ಹಾಗೆ ಮಸೂರು ದಾಲು, ಅದು ಕೆಂಪು ಬೇಳೆ, ಹಾಗೆ ಹೆಸ್ರು ಬೇಳೆ, ಇಷ್ಟನ್ನು ಹಾಕ್ತೀನಿ. ಅವರೆ ಬೇಳೆ ಇದ್ದರೆ ಅವರೆ ಬೇಳೆನೂ ಹಾಕ್ತೀನಿ, ಅದು ತುಂಬ ಚೆನ್ನಾಗುತ್ತೆ, ಟೇಸ್ಟ್ ಕೊಡುತ್ತೆ ಅವರೆ ಬೇಳೆನೂ ಹಾಕಿದ್ರೆ. ನಾನು ಮೂರು ಥರ ಬೇಳೆ ಇತ್ತು ಅಂತ ಮೂರು ಥರ ಬೇಳೆನೂ ಸ್ವಲ್ಪ ಸ್ವಲ್ಪ ಹಾಕಿದೆ. ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ನೀಟಾಗಿ ಸ್ವಲ್ಪ ತೊಳಿಬೇಕು ಬೇಳೆನೂ. ಬೇಳೆ ತೊಳೆದ್ಬಿಟ್ಟು ಇಟ್ಕೋಬೇಕು. ಒಂದೊಂದು ಸ್ವಲ್ಪ ದಿನ ಸೊಪ್ಪಿನ ರೇಟೆಲ್ಲ ಜಾಸ್ತಿ ಆಗಿರುತ್ತೆ, ಒಂದೊಂದು ಸಲ ಕಡಿಮೆ ಇರುತ್ತೆ. ನಮ್ಮನೇಲೂ ಸಂತೆಗೆ ಹೋಗೋದ್ರಿಂದ ಎಲ್ಲ ಪಕ್ಕದಲ್ಲೇ ಸೊಪ್ಪು ಹಾಕೋತಾರೆ, ಹಂಗಾಗಿ ಅವ್ರ ಹತ್ರನೇ ತಂದುಬಿಡ್ತಾರೆ ಸೊಪ್ಪೆಲ್ಲ. ಚೆನ್ನಾಗಿರುತ್ತೆ ಸೊಪ್ಪು, ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು ಸೊಪ್ಪೆಲ್ಲ. ಈಗ ನೋಡಿ ಬೇಳೆ ಎಲ್ಲ ಮೂರು ಥರ ಬೇಳೆನೂ ಹಾಕ್ಕೊಂಡು ಚೆನ್ನಾಗಿ ತೊಳೆದು ಒಂದು ಎರಡು ಸಲ ತೊಳಿಬೇಕು. ತೊಳೆದ್ರೆ ನೀಟಾಗುತ್ತೆ. ಅದು ಆಮೇಲೆ ಸೊಪ್ಪೆಲ್ಲ ಸಣ್ಣದಾಗಿ ಹೆಚ್ಕೋಬೇಕು. ಹೆಚ್ಚಿಬಿಟ್ಟು ನಾನು ಕುಕ್ಕರ್ಗೆ ಬೇಳೆ ತೊಳೆದಿದ್ನಲ್ಲ ಅದೇ ಕುಕ್ಕರ್ಗೆ ಹಾಕ್ಕೊಂಡೆ ಎಲ್ಲ ಸೊಪ್ಪನ್ನು. ನಾವು ಎಷ್ಟೇ ಸೊಪ್ಪಿದ್ರೂ ಆ ಸೊಪ್ಪು ಬೆಂದಮೇಲೆ ಇಷ್ಟೇ ಆಗೋದು, ಕುಕ್ಕರ್ ತುಂಬ ಆಗುತ್ತೆ ನೋಡಿ. ಆಮೇಲೆ ನೋಡಿದ್ರೆ ಇಷ್ಟೇ ಎಷ್ಟಾಗುತ್ತೆ ಬೆಂದರೆ ಸ್ವಲ್ಪ. ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಎರಡು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೆ. ಹಾಗೆ ನಾನು ಬ ಬೇಳೆ ಸಾರು ಪುಡಿನೇ ಹಾಕೋದು ಸೊಪ್ಪು. ಹಸಿರು ಮೆಣಸಿನ್ಕಾಯಿ ಎರಡು ಹಾಕ್ದೆ ಟೇಸ್ಟ್ ಬರಲಿ ಅಂತ. ಎಲ್ಲ ಸೊಪ್ಪನ್ನ ಹಾಕಿ ಟೊಮೊಟೊ ಒಂದು ಎರಡು ದಪ್ಪದಿತ್ತು ಅದನ್ನೂ ಹೆಚ್ಚಾಕ್ದೆ. ಎಲ್ಲ ಹೆಚ್ಚಾಕ್ಬಿಟ್ಟು ಕೂಗಿಸ್ಕೊಂಡೆ ನಾನು. ಟೊಮೊಟೊ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಟೊಮೊಟೊ ಎಲ್ಲ ಹೆಚ್ಚಾಕ್ಬಿಟ್ಟು ಅದು ಸ್ವಲ್ಪ ಒಲೆ ಮೇಲೆ ಇಟ್ಟರೆ ಸ್ವಲ್ಪ ಕೆಳಗೆ ಹೋಗುತ್ತೆ ಆ ಸೊಪ್ಪೆಲ್ಲ. ಆಮೇಲೆ ಸ್ವಲ್ಪ ಉಪ್ಪು ಹಾಕಿದ್ರೆ ರುಚಿ ಬರುತ್ತೆ. ಉಪ್ಪು ಹಾಕ್ಬಿಟ್ಟು ನಾನು ವಿಷಲ್ ಕೂಗೋಕ್ಕಿಟ್ಟೆ. ಹಾಗೆ ನಮ್ಮನೇಲಿ ಇದು ಟೇಬಲ್ ಕ್ಲಾತ್ ತರಿಸಿದ್ದೆ ಹೊಸದು ಮೀಶೋಯಿಂದ. ಅದನ್ನು ನೋಡಿ ಇಲ್ಲಿ ಹಾಸಿದ್ದೀನಿ ಟೇಬಲ್ಗೆ. ತುಂಬ ಚೆನ್ನಾಗಿದೆ ಕ್ಲಾತು ಮತ್ತು ಕಲರ್ ಕಾಂಬಿನೇಷನ್ನು ಎಲ್ಲ ಚೆನ್ನಾಗಿದೆ. ಹಾಗೆ ಸೊಪ್ಪೆಲ್ಲ ಬೇಯಿತು, ಕೂಗ್ತು. ಒಂದು ನಾನು ಮೂ ನಾಲ್ಕು ವಿಷಲೇ ಕೂಗಿಸ್ಕೊಂಡೆ, ಚೆನ್ನಾಗಿ ಬೇಯಲಿ ಮಸೊಪ್ಪಲ್ವ ಅಂತ. ಒಂದು ನಾಲ್ಕು ಕೂಗಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ ಬೇಳೆ ಎಲ್ಲ. ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟಿದ್ದೆ ಬೇಳೆನೂ. ಬೇಳೆ ನೆನೆಸಿದ್ರೆ ಬೇಗ ಬೇಯುತ್ತೆ. ಹಂಗಾಗಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿದೆ, ಚೆನ್ನಾಗಿ ಮಿಕ್ಸ್ ಮಾಡಿದೆ ಎಲ್ಲನೂ. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಆರಾಕ್ಬಿಟ್ಟೆ. ಒಂದು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೊಂದು ಎರಡು ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕಬೇಕು. ಸಾಸಿವೆ ಹಾಕ್ದೆ ನಾನು ಮಿಕ್ಸಿಲಿ ಸ್ವಲ್ಪ ಹೊತ್ತು ತುಂಬ ಸಣ್ಣಕ್ಕೆ ರುಬ್ಬಾರ್ದು ಸೊಪ್ಪನ್ನ. ಒಂದು ಒಂದೇ ಒಂದು ಸಲ ಹಿಂಗೆ ಅನ್ಸಿದ್ರೆ ಸಾಕು, ಅವಾಗ ದಪ್ಪ ದಪ್ಪಕ್ಕೆ ಇರುತ್ತೆ. ಅವಾಗ ಮಸೊಪ್ಪು ಸಾರಿಗೆ ಚೆನ್ನಾಗುತ್ತೆ. ಒಬ್ಬೊಬ್ರು ಏನು ಮಾಡಿಬಿಡ್ತಾರೆ, ತುಂಬ ನೈಸಾಗೆ ರುಬ್ತಾರೆ. ಆದರೆ ನಮ್ಮ ಅಮ್ಮ ಹೇಳ್ಕೊಟ್ಟಿರೋದು ನಮಗೆ ಈ ಥರನೇ ಹೇಳ್ಕೊಟ್ಟಿದ್ರು, ತುಂಬ ದಪ್ಪಗೆ ರುಬ್ಬಿ, ತುಂಬ ಸಣ್ಣಗೆ ರುಬ್ಬಬೇಡಿ ಅಂತ. ಅದು ಹಂಗೆ ತುಂಬ ಸಣ್ಣಗೆ ರುಬ್ಬಿಟ್ರೆ ಬಸ್ಸಾರಾಗ್ಬಿಡುತ್ತೆ. ಅದಕ್ಕೆ ಈ ಥರ ದಪ್ಪ ದಪ್ಪಾಗಿ ರುಬ್ಬಬೇಕು ಅಂತ. ಹಾಗೆ ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿದೆ. ಸಾಸಿವೆ ಹಾಕಿದ್ಮೇಲೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡಬೇಕು. ಹಾಗೆ ಒಣಮೆಣ್ಸಿಕಾಯಿನೂ ಹಾಕಿದೆ. ಬೆಳ್ಳುಳ್ಳಿ ಹಾಕಿ ಒಣಮೆಣ್ಸಿಕಾಯಿ ಹಾಕಿದೆ. ಬೆಳ್ಳುಳ್ಳಿ ಒಣಮೆಣ್ಸಿಕಾಯಿ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಸೊಪ್ಪು ಸಾರುಗಳಿಗೆಲ್ಲ. ಇದಕ್ಕೆ ಸ್ವಲ್ಪ ಸಾಂಬಾರು ಸೊಪ್ಪನ್ನು ಹಾಕಬೇಕು, ಬೇಯ್ಬೇಕಾದ್ರೆ ಹಾಕಬೇಕು ಸಾಂಬಾರು ಸೊಪ್ಪು, ಅದು ಚೆನ್ನಾಗಿರುತ್ತೆ, ಟೇಸ್ಟ್ ಆಗುತ್ತೆ. ಹಾಗೆ ನೋಡಿ ಒಣಮೆಣ್ಸಿಕಾಯಿ ಒಗ್ಗರಣೆ ಕೊಟ್ಟೆ. ಸ್ವಲ್ಪ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಕೆಳಗಡೆ ಬೇಳೆ ಇರೋದನ್ನ ಮಸ್ಕೊಂಡಿದ್ದೆ. ಚೆನ್ನಾಗಿ ಸೌಟಲ್ಲಿ ಮಸ್ಕೋಬೇಕು. ಮಸ್ಕೊಂಡಿದ್ದೆ ಆ ಬೇಳೆ ಇರೋದನ್ನೆಲ್ಲ. ಆಮೇಲೆ ಇನ್ನು ಬಾಕಿದ್ನೆಲ್ಲ ನಾನು ಮಿಕ್ಸಿಗೆ ಹಾಕಿ ರುಬ್ಕೊಂಡೆ. ನೋಡಿ ಇದು ಸ್ವಲ್ಪ ಮಸ್ಕೊಂಡಿದ್ನಲ್ಲ ಅದನ್ನೇ ಹಾಕ್ತಾಯಿದ್ದೀನಿ ಬೇಳೆ ಬೇಳೆನ. ಇನ್ನು ಬಾಕಿದು ನಾನು ಮಿಕ್ಸಿ ಜಾರಲ್ಲಿ ಹಾಕಿ ಒಂದು ಸ್ವಲ್ಪನೇ ಒಂದು ಎರಡು ಸಲ ಹಿಂಗೆ ಅನ್ಸಿದ್ರೆ ಅದು ಒಂದು ಸ್ವಲ್ಪ ದಪ್ಪಗೆ ಇರುತ್ತೆ. ಅದನ್ನು ನೋಡಿ ದಪ್ಪ ದಪ್ಪಗಾಯ್ತಲ್ಲ, ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಉಕ್ಕ ಉಪ್ಪು ಹಾಕಿ ಹದ ಮಾಡಬೇಕೆಲ್ಲ ಸಾರನ್ನ. ಟೇಸ್ಟ್ ನೋಡಬೇಕು, ಒಂಚೂರು ಉಪ್ಪು ಬೇಕೋ ಏನೋ ಅಂತ. ಸ್ವಲ್ಪ ಮೊದಲೇ ಹಾಕಿದ್ದೆ ನಾನು, ಹಂಗಾಗಿ ಜಾಸ್ತಿ ಉಪ್ಪು ಇಳಿಸ್ಲಿಲ್ಲ. ಹರಳುಪ್ಪೇ ಹಾಕಿ ಯಾವುದೇ ಸಾರುಗಳು ಮಾಡ್ಬೇಕಾದ್ರೆ ಎಲ್ಲ. ನಾವು ಹಿಟ್ಟು ಕಲ್ಸ್ಕೋಬೇಕಾದ್ರೆ ಬೇರೆ ಸ್ನ್ಯಾಕ್ಸ್ಗಳಿಗೆಲ್ಲ ಪುಡಿ ಉಪ್ಪು ಹಾಕಬೇಕು, ಈ ಥರ ಸಾಂಬಾರಿಗೆಲ್ಲ ಹರಳುಪ್ಪುಗಳೇ ಹಾಕಬೇಕು. ಹಾಗೆ ನಾನು ಅನ್ನ ಮಾಡಿಕೊಂಡು ಬಿಸಿ ಅನ್ನ ಮಸೊಪ್ಪು ಸಾರು ತಿಂದೆ. ಎಷ್ಟೋ ದಿನ ಆಗಿತ್ತು ಮಸೊಪ್ಪು ಸಾರು ತಿಂದು, ತುಂಬ ಟೇಸ್ಟಾಗಿತ್ತು. ಹಾಗೆ ನಾನು ನಮ್ಮ ಮನೆಯವ್ರಿಗೆ ಮುದ್ದೆ ಮಾಡಿದ್ದೆ, ಬಿಸಿ ಬಿಸಿ ಮುದ್ದೆ ಮಾಡಿ. ನಾನು ಮುದ್ದೆ ಊಟ ಮಾಡ್ತೀನಿ, ನಂಗೆ ಬೇಗ ಹೊಟ್ಟೆ ಹಸ್ದಿತ್ತು ಅಂತ ಅನ್ನನೇ ಊಟ ಮಾಡಿದೆ. ಅವರಿಗೆ ಮುದ್ದೆ ಮಾಡಿಕೊಟ್ಟೆ, ಮುದ್ದೆ ಮಸೊಪ್ಪು ಸಾರು. ಅವ್ರಿಗೂ ತುಂಬ ಇಷ್ಟಪಡ್ತಾರೆ ಮಸೊಪ್ಪು ಸಾರನ್ನ. ಅವರು ಊಟ ಮಾಡಿದ್ರು. ಹಾಗೆ ಅವ್ರಿಗೆ ತುಪ್ಪ ಅಂದರೆ ಇಷ್ಟ, ತುಪ್ಪ ಚೆನ್ನಾಗಿ ಹಾಕೋತಾರೆ. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮುದ್ದೆ ಊಟ ಮಾಡಿದ್ರು. ನೋಡಿ ಎಲ್ಲರ ಮನೇಲೂ ಎಷ್ಟು ಚೆನ್ನಾಗಿ, ನಿಮಗೂ ಗೊತ್ತು ಮಸೊಪ್ಪು ಸಾರು ಎಲ್ಲರೂ ಮಾಡ್ತೀರಾ. ಹಾಗೆ ಇದು ಭಾನುವಾರದ್ದು, ಭಾನುವಾರ ಬೆಳಗ್ಗೆನೇ ನಾವು ಎದ್ದು ಕಸ ಗುಡಿಸಿ ನೀರು ಹಾಕಿ ಬಾಗಿಲಿಗೆ ರಂಗೋಲಿ ಹಾಕಿದೆ. ರಂಗೋಲಿ ಹಾಕ್ಬಿಟ್ಟು ನಾನು ಇನ್ನು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು ಭಾನುವಾರ. ಭಾನುವಾರ ಅಂತೂ ಸ್ವಲ್ಪ ಹೊತ್ತು ಲೇಟಾಗಿ ಎದ್ದೇಳ್ತೀವಿ ಅಷ್ಟೇ. ಆದರೆ ನಾವೆಲ್ಲ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಗುಡಿಸಿ ಒರೆಸಿ ದಿನ ಮಾಡೋಂಗೆ ಅವತ್ತೂ ಕೆಲಸ ಇರುತ್ತೆ. ಸ್ವಲ್ಪ ಲೇಜಿನೆಸ್ ಮಾಡಿದ್ರೂ ನಮಗೆ ಕೆಲಸ ಹಂಗೆ ಸ್ಟಾಕ್ ಉಳಿದ್ಬಿಡುತ್ತೆ.
ನಮ್ಮನೆಯವರು ಮನೆಗೆ ಬೇಕಾಗಿರೋಂಥ ಸಾಮಾನೆಲ್ಲ ತಂದಿದ್ರು. ಲೈಟ್ರು ಹೋಗ್ಬಿಟ್ಟಿತ್ತು, ಲೈಟ್ರು ತಂದರು. ಹಾಗೆ ಮೈ ತಿಕ್ಕ ನಾರು ತಂದಿದ್ರು. ಕಲರ್ ಕಲರ್ ಆಗಿದೆ ನೋಡಿ, ಕಲರ್ಫುಲ್ಲಾಗಿ. ಒಂದು ಎತ್ತಿಟ್ಕೊಂಡು ಬಾಕಿದನ್ನೆಲ್ಲ ಕಟ್ಟಿಡ್ತಿದ್ದೆ. ಹಾಗೆ ಇನ್ನು ಮನೇಲೆಲ್ಲ ಹಂಗಂಗೆ ಸ್ವಲ್ಪ ಹರಡ್ಕೊಂಡಿರುತ್ತೆ, ಎಲ್ಲಿ ಮಿಸ್ ಮ್ಯಾಚ್ ಆಗಿರುತ್ತೆ ಸಾಮಾನುಗಳನ್ನೆಲ್ಲ, ಅದನ್ನೆಲ್ಲ ಎಲ್ಲೆಲ್ಲಿ ನಾವು ಜೋಡಿಸ್ಬೇಕು ಅಲ್ಲಿ ಜೋಡಿಸ್ಬಿಟ್ರೆ ಅವಾಗ ನೀಟಾಗುತ್ತೆ. ಹಾಗೆ ಮಧ್ಯಾಹ್ನದ ಅಡುಗೆಗೆ ನಾನು ಇದು ಪನ್ನೀರ್ ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೆ. ಆ ಕ್ಯಾರೆಟು, ಬೀನ್ಸು, ಹಾಗೆಯೇ ಬಟಾಣಿ, ಹಸಿ ಬಟಾಣಿ ಇತ್ತು, ಹಸಿ ಬಟಾಣಿ, ಕ್ಯಾಪ್ಸಿಕಮ್ಮು ಎಲ್ಲನೂ ಹಾಕ್ಬಿಟ್ಟು ನಾನು ಪನ್ನೀರ್ ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೆ. ಏನಕ್ಕೆ ಅಂದರೆ ನಾವಿವತ್ತು ನಾನ್ ವೆಜ್ ತಿನ್ನಲ್ಲ ಭಾನುವಾರ, ಯಾಕೆಂದರೆ ರಂಗನಾಥ ಸ್ವಾಮಿ ತೇರಿತ್ತು ಮನೆ ದೇವ್ರದ್ದು, ಹಂಗಾಗಿ ಅವತ್ತು ನಿನ್ನೆ ತಿನ್ನಲಿಲ್ಲ ನಾವು. ಹಾಗೆ ನಾನು ಸಂಜೆಗೆ ನಾನು ಮಶ್ರೂಮ್ ದಾಲ್ ಮಾಡಿದ್ದೆ, ಮಶ್ರೂಮ್ ಗ್ರೇವಿ ಮಾಡಿದ್ದೆ. ಮಶ್ರೂಮು, ದಪ್ಪ ಮೆಣಸಿನ್ಕಾಯಿ, ಹಾಗೆ ದಪ್ಪ ಈರುಳ್ಳಿ ಎಲ್ಲ ದಪ್ಪಾಗಿ ಹೆಚ್ಕೊಂಬಿಟ್ಟು ಈರುಳ್ಳಿ ಎಲ್ಲ, ಹಾಗೆ ಹುರಿಯೋಕೆ ನಾನು ಟ ಇದು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಹಾಗೆ ಟೊಮೊಟೊ ಇದನ್ನೆಲ್ಲ ಚೆನ್ನಾಗಿ ಹುರಿದ್ಬಿಟ್ಟು ನೀಟಾಗಿ ಮೆತ್ತಗಾಗಂಗೆ ಹುರಿದ್ಬಿಟ್ಟು ಒಂದು ಕಡೆ ಇಟ್ಕೊಂಡಿದ್ದೀನಿ. ಈಗ ನಾನು ಮತ್ತೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕ್ಯಾಪ್ಸಿಕಮ್ಮು ಹಾಗೆ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಬಿಟ್ಟು ಒಂದು ತಟ್ಟೆಗೆ ಎತ್ತಿಟ್ಕೋಬೇಕು ಅದನ್ನು. ಇದನ್ನೆಲ್ಲ ಎತ್ತಿಟ್ಕೋಬೇಕು. ಅದು ರುಬ್ಬ ಆ ಖಾರ ನಾವು ಆರಿಸ್ಬೇಕು. ಟೊಮೊಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಕ್ಕೊಂಡಿದ್ನಲ್ಲ, ಅದನ್ನು ನಾನು ತಟ್ಟೆಗೆ ಹಾಕ್ಬಿಟ್ಟು ಆರಕ್ಕೆ ಹಾಕಿದೆ. ಅದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ರುಬ್ಕೋಬೇಕು ಅದನ್ನು ಮಸಾಲೆನ. ಹಾಗೆ ನಾನು ಮಶ್ರೂಮ್ನ ಅಷ್ಟೇ ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಮಶ್ರೂಮು ಚೆನ್ನಾಗಿ ಫ್ರೈ ಮಾಡಬೇಕು. ಅದೆಲ್ಲ ನೀರು ಬಿಟ್ಕೊಳ್ಳುತ್ತೆ, ಅದು ದಪ್ಪಗಿರುತ್ತಲ್ಲ, ಅದೆಲ್ಲ ನೀರು ಬಿಟ್ಕೊಂಡು, ನೀರೇ ಹಾಕಲ್ಲ ನಾವು, ಆದರೆ ಅದಕ್ಕೆ ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಕೊಂಡು ಸಣ್ಣಗಾಗಿ ಸ್ವಲ್ಪ ಅರ್ಧ ಬರ್ಧ ಬೇಯುತ್ತೆ. ಚೆನ್ನಾಗಿ ಫ್ರೈ ಮಾಡಿದ್ರೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಅದಕ್ಕೆಲ್ಲ ಎಣ್ಣೆ ಹಾಕಿಬಿಟ್ಟು ಅದು ಸ್ವಲ್ಪ ಪೆಪ್ಪರ್ ಪುಡಿ, ಉಪ್ಪಿನ ಪುಡಿ ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಇದು ನಾನು ಸ್ವಲ್ಪ ಹೊತ್ತು ಬೇಯೋಕೆ ಇಟ್ಬಿಟ್ಟು ನಾನು ಒಂದು ಐದು ನಿಮಿಷ ಬೇಯೋಕಿಟ್ಟೆ. ಚೆನ್ನಾಗಿ ನೀರು ಬಿಟ್ಕೊಬಿಟ್ಟಿತ್ತು ಎಲ್ಲ. ಆಮೇಲೆ ರುಬ್ಬಿರೋ ಖಾರ, ಈ ಮಶ್ರೂಮು, ಹಾಗೆ ಕ್ಯಾಪ್ಸಿಕಮ್ಮು, ಈರುಳ್ಳಿ ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಯೋಕ್ಕಿಟ್ಟೆ. ಒಂದು ಬಾ ಸ್ವಲ್ಪ ಬಾಣಲಿಗೆ ಸ್ವಲ್ಪ ಎಣ್ಣೆ ಬಿಟ್ಟು ಮಸಾಲೆ ಎಲೆ ಹಾಕಿ, ಹಾಗೆ ಕಸ್ತೂರಿ ಮೇಥಿ ಹಾಕಿ ಒಗ್ಗರಣೆ ಹಾಕಬೇಕು. ಒಗ್ಗರಣೆ ಹಾಕಿ ಖಾರ ಎಲ್ಲ ಮಿಕ್ಸ್ ಮಾಡಿ, ಹಾಗೆ ನಾನು ಸಾಟಿ ಚಪಾತಿ ಮಾಡಿದ್ದೆ. ನಾನು ಯಾವಾಗ ಮಾಡೋದಾದ್ರೂ ಸಾಟಿ ಚಪಾತಿನೇ ಮಾಡೋದು. ಸ್ವಲ್ಪ ಮ ಗೋಧಿ ಹಿಟ್ಟಿಗೆ ಎಣ್ಣೆ, ಉಪ್ಪಿನ ಪುಡಿ, ಸ್ವಲ್ಪ ಹಾಲು ಹಾಕ್ಕೋಬೇಕು. ಹಾಲು, ಸಕ್ಕರೆ ಇಷ್ಟೆಲ್ಲ ಹಾಕೊಂಡು ಚೆನ್ನಾಗಿ ಕಲಸಿಟ್ರೆ ಪದರ ಪದರವಾಗಿ ಬರುತ್ತೆ ಚೆನ್ನಾಗಿ. ಅದನ್ನು ರೌಂಡ್ ಚಪಾತಿ ಮಾಡೋದೇ ಇಲ್ಲ, ಸಾಟಿ ಚಪಾತಿ ಸ್ವಲ್ಪ ಹರ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ನಾವು ಮಡಿಸಿ ಫೋಲ್ಡ್ ಮಾಡಿ ಚಪಾತಿ ಮಾಡಬೇಕು. ಹಾಗೆ ಮಶ್ರೂಮ್ ಗ್ರೇವಿ ಚಪಾತಿಗೆ ರಾತ್ರಿ ತಿಂದ್ವಿ. Thank you. Video ಇಷ್ಟ ಆಗಿದ್ದು.